ಪೂಜ್ಯರೇ, ಗಂಗಾದೇವಿಯು ಹುಟ್ಟುವಾಗಲೇ ಜಲರೂಪದಲ್ಲಿದ್ದಳೆ ಅಥವಾ ಜಲವಾಗಿ ನದಿಯಾಗಿ ರೂಪ ಪರಿವರ್ತನೆ ಹೊಂದಿದಳೆ ಎಂಬುದನ್ನು ನಮಗೆ ಮನದಟ್ಟವಾಗುವಂತೆ ಹೇಳಿರಿ.
ಅವಳೊಂದು ಮಹಾಜಲಾಶ್ರಾಹಿ. ಆಕೆಯ ಮಹಿಮಾ ಬಲು ಅಪರೂಪವಾದದ್ದು. ಅದು ಈ ಜಗತ್ತಿಗೆ ಆ ಭಗೀರಥಿ ತಾಯಿ ಹೇಗೆ ಒಲಿದು ಬಂದಳೆಂದು ಮುಂದೆ ನಿಮಗೆ ಗೊತ್ತಾಗುತ್ತದೆ. ಈ ವಿನಾಶ ಕಾಲದಿಂದ ಶತಶತಮಾನ ಕೋಟಿದಿಂದ ಇಳಿದು ಬಂದಂತ ಮಹಾಚರಿತ್ರೆ ನಿಮಗೆ ಮುಂದೆ ಗೊತ್ತಾಗುತ್ತದೆ. ಲಕ್ಷ್ಮಣ, ರಾಮ, ಮುಂದೆ ನಿಮಗೆ ಗೊತ್ತಾಗುತ್ತದೆ.
ಪೂಜ್ಯರೇ, ಸರ್ವಜ್ಞರಾದ ತಮಗೆ ಈ ಚರಿತ್ರೆಯು ಸಂಪೂರ್ಣವಾಗಿ ತಿಳಿದಿರುವುದು. ಯಾವ ಕಾರಣದಿಂದ ಗಂಗೆಯು ಮೂರು ಮಾರ್ಗವಾಗಿ ಹರಿದಿರುವುದು? ಅಷ್ಟೇ ಅಲ್ಲ ಪೂಜ್ಯರೇ, ಎಲ್ಲ ನದಿಗಳಲ್ಲಿ ಗಂಗಾ ನದಿಯೇ ಶ್ರೇಷ್ಠವೆಂದು ಏಕೆ ಪ್ರಸಿದ್ಧವಾಯಿತು? ಪೂಜ್ಯರೇ, ಮೂರು ಲೋಕಗಳಲ್ಲಿ ಅವಳು ಪರಮ ಪವಿತ್ರಳೆಂದು ಕೀರ್ತಿ ಉಂಟಾಗಲು ಅವಳು ಮಾಡಿದ ಮಹತ್ ಕಾರ್ಯವೇನು ಪೂಜ್ಯರೇ?
ನಾನು ಹೇಳುತ್ತೇನೆ, ತಿಳಿದುಕೊಳ್ಳಿ. ಮೊದಲಿಗೆ ಮಹಾಸತಿ ಅವರ ಹೆಂಡತಿ, ಅವನಿಂದ ಜಲಸಹವನ್ನು ಬಂಧಪಡಿಸಿದ ಕ್ಷತ್ರಿಯ ಕುಲದ ವಂಶಗಳು. ಮೊದಲು ಬ್ರಾಹ್ಮಣರು ಹುಟ್ಟಿದು ಕ್ಷತ್ರಿಯ ವಂಶರು. ಅದರಿಂದ ಹುಟ್ಟಿದ್ದು ಮಹಾಗಂಗೆಯಾಗಿ ಧರಿ ಇಳಿದರು. ಸದತ್ಕಾಲದಿ ಹರಿ ಬಂದ ಮಹಾ ಭಾಗೀರಥೆಯನ್ನು ಧರಿಗೆ ತಳೆದಂತ ಆ ಮಹಾನ್ ಬಾಬಾ ಋಷಿಮುನಿ ಇನ್ನೂ ತಪಸ್ಸಿಗೆ ಇಟ್ಟಿದ್ದಾನೆ.
ಪೂಜ್ಯರೇ, ಸಗರ ಚಕ್ರವರ್ತಿ 60,000 ಮಕ್ಕಳು ಮುಂದೆ ಏನು ಮಾಡಿದರು?
ಪೂಜ್ಯರೇ, ಪೂಜ್ಯರೇ,
ಅವರು
ಪೂಜ್ಯರೇ, ತ್ರಿಪಥಗಾಮಿ ಗಂಗಾದೇವಿಯು ಮಹಾಮಹಿಮಳೆಂದು ತಮ್ಮ ಅಮೃತವಾಣಿಯಿಂದ ಕೇಳಿ ನಮಗೆ ಸಂತೋಷವಾಯಿತು. ಆ ಗಂಗಾದೇವಿಯು ದೇವಲೋಕದಿಂದ ಈ ಮಾನವ ಲೋಕಕ್ಕೆ ಹೇಗೆ ಬಂದಳು ಎಂದು ನಮಗೆ ತಿಳಿಸಿಕೊಡುವಂತವರಾಗಿರಿ.
ಹೇಳುತ್ತೇನೆ, ನೀನು ನಿನ್ನ ಅಣ್ಣನ ಕಡೆಗೆ ಬಾರಪ್ಪ ಲಕ್ಷ್ಮಣ.
ಇರ್ಲಿ ಗಪ್ಪತ್ತ. ಇಲ್ಲ, ಇರ್ಲಿ ಗಪ್ಪತ್ತ.
ಮಕ್ಕಳೇ, ಪೂರ್ವದಲ್ಲಿ ನನ್ನ 10 ಮತ್ತು ಅವತಾರ ದೇಶದ ಆ ಮಕ್ಕಳಿಂದ ಒಂದೊಂದು ಅವತಾರ ದಿಕ್ಕಿನಿಂದ ಒಂದೊಂದು ಪೃಥ್ವಿ
ಕೈ ನೋವು ಸಾಕಾಯ್ತು ಬಿಡಮ್ಮವ.
ಈ ದರಿಗೆ ಈ ಜಗತ್ತಿಗೆ ಈ ಲೋಕ ಕಲ್ಯಾಣವಾಗಲಿ ಎಂದು ಅವರನ್ನು ಸೃಷ್ಟಿ ಮಾಡಿಸಿದರು.
ಹೇಳೋರ ಅವ ಕಾಣ್ಬ.
ಅದರಲ್ಲಿ ಮಕ್ಕಳು ಹಾಗೆ ಹುಟ್ಟಲಿಲ್ಲ, ಒಂದೊಂದು ಮಂತ್ರದಿಂದ ಜಪಿಸಿ ಹುಟ್ಟಿದರು ಅವರು.
ಹೇಳೋರ ಅವ ಕಾಣ್ಬ.
ಅದೇ ಆದಿ, ಭೂಮಿ, ಅಜ, ಅಂಟ, ಕೇಶವ, ಮಾರ್ಗವ, ಭಾರ್ಗವ ಎಂಬ ಸುಂದರ ಪ್ರಕೃತಿಯಿಂದ ಹುಟ್ಟಿದವರ ಸಮಾಜದಿಂದ ಭೂಮಿ ಸಂಪೂರ್ಣಮಯವಾಯಿತು.
ಇಬ್ಬರು ನೋಡಿ ನೋಡ, ಇಬ್ರು ಇಬ್ರು ನೋಡಿ ಯಾರು
ವಿಸ್ಮಯವಾಗಿ ಈ ಜಗತ್ತಿಗೆ ಸೃಷ್ಟಿ ತೋರಲೆಂದು ಆ ರೇಣುಕಾ ದೇವಿಯನ್ನು ಸೃಷ್ಟಿಸಿದರು.
ಗಪ್ಲಿ ಅತ್ತ.
ಅವರಿಂದ
ಸಾಕ್ ಬಿಡಮ್ಮ, ಬಂದ್
ಪೂಜ್ಯರೇ,
ಈ ಸೃಷ್ಟಿ.
ಮಾಡು. ಕೈ ನೋವು ಸಾಕಾಯ್ತು.
ಮಹಾಪುಣ್ಯಶಾಲಿಯಾದ ಈ ದಿವ್ಯ ಗಂಗಾ ನದಿಯ ದಡದಲ್ಲಿ ನಾವಿಂದು ಆನಂದಭರಿತವಾಗಿ ಕುಳಿತಿದ್ದೇವೆ. ಇಂತಹ ಪವಿತ್ರವಾದ ಸಮಯ ಮುಂದೆ ನಮಗೆ ಸಿಗಲಿಲ್ಲ. ಆದ್ದರಿಂದ ಸಗರ ಚಕ್ರವರ್ತಿಯ ಜೀವನ ಚರಿತ್ರೆಯನ್ನು ನಮಗೆ ಸಂಪೂರ್ಣವಾಗಿ ತಿಳಿಸಿಕೊಡಬೇಕು ಪೂಜ್ಯರೇ.
ಬಾಲಕ, ಹೇಳುತ್ತೇನೆ ಕೇಳು. ಅಲ್ಲ, ಈ ಸಕಲ ಸಂಪಾದನ ಜಲವನ್ನು ಹೇಗೆ ಹುಟ್ಟಿತಂದರು, ಒಂದು ಭೂಮಿ ಆಕಾಶದಿಂದ ಪ್ರಕೃತಿವಾಗಿ ಮಾಯಾ ರೂಪದಿಂದ ಸಂಪೂರ್ಣವಾಗಿ ಈ ದರಿಗೆಳಿದು ಬಂದಿತು. ಆಕಾಶ, ಭೂಮಿ, ಗಂಗೆ ದರಿಗೆಳಿದು ಈ ಮಹಾ ಚರಿತ್ರೆಯ ಮುಂದುವರಿಯಿತು. ಹಾಗೆ ಕಾಲಜ್ಞಾನದಿಂದ ಮಹಾ ಋಷಿಗಳು ಸ್ಥಪತನು ಮಾಡಿ ಈ ಸೃಷ್ಟಿಕರ್ತನಾದ ಈ ಭೂಮಿಗೆ ಲೋಕ ಅಲ್ಲೋಲ ಕಲ್ಲವಾಯಿತು.
ಮಹರ್ಷಿಗಳೇ, ನಮ್ಮ ಪೂರ್ವಜರಾದ ಸಗರ ಮಹಾರಾಜರ ಯಜ್ಞ ಯಾಗಾದಿಗಳನ್ನು ಕೇಳಿ ನಮಗೆ ಇಂದು ಸಂತೋಷವಾಯಿತು.
ನೀವೇನೋ ಊಟ ಆತು. ಊಟ ಮಾಡಿಸ್ತೀಯಪ್ಪ.
ತಥಾಸ್ತು. ಹೇ ರಾಮಚಂದ್ರ, ನಿನಗೆ ಯಜ್ಞಾಗ್ನಿದೆ. ನೀನು ಮುಂದೆ ಇನ್ನು
ನಮ್ದು ಕಾಣ್ಬಲ್ಲ ಅವ, ನಮ್ಮ ಕರ್ಕನಾಟ.
ಈ ಜಗತ್ತಿಗೆ ಸೃಷ್ಟಿಕರ್ತನಾದ ಒಬ್ಬ ಸಕಲ ವಿದ್ಯಾವಂತನಾಗಿ ಈ ಜಗತ್ತ ಸೂರ್ಯ ಚಂದ್ರ ಇರುವವರೆಗೂ ಅದರ ಮರೆವಾಗಿ ಉಳಿಬೇಕೆಂದು
ಹಂಗ ಜೋತ್ ಹೋಗ್ಬಾರ್ದು.
ಪ್ರಕೃತಿ ನಿಯಮ ಸೃಷ್ಟಿಯಾಗಿದೆ. ಅದಕ್ಕೆ
ಪೂಜ್ಯರೇ, ಈ ದೇವಿಯು ಹುಟ್ಟುವಾಗಲಿಂದಲೇ ಜಲರೂಪದಲ್ಲಿದ್ದರೆ ಅಥವಾ ಜಲವಾಗಿ ನದಿಯಾಗಿ ರೂಪ ಪರಿವರ್ತನೆ ಹೊಂದಿದರೆ?
ಹೊಕ್ಕನ. ಬರ್ಲಿ ಇದ ಅಲ್ಲ.
ನೋಡು ಮಹಾರವ,
ಯಾವ್ದು ನೀನು?
ಸೃಷ್ಟಿಕರ್ತ ಈ ಜಗತ್ತ ಸರ್ವೇ ಸಕಲ ಉದ್ಧಾರ ಮಹಿಮೆ.
ಇಬ್ರ ನೋಡ್ಯಾರ.
ಇದರಲ್ಲಿ ಗಂಡು ಹಾಗೂ ಹೆಣ್ಣು ಎಂಬ ಭೇದ ಭಾವ ಇಲ್ಲ. ಎರಡು ಸಮಾಗಮಗಳ ಆಧಾರದಲ್ಲಿ ಈ ಸೃಷ್ಟಿ ಅನ್ನೋದು ಪ್ರತ್ಯೇಕವಾಗಿ ನಿಯಮವಾಗಿ ಧರೆಗಿಳಿದು ಬಂದಿತು.
ಪೂಜ್ಯರೇ, ವಿವಿಧ ಜಾತಿ.